ಶ್ರಾವಣ ಮಾಸದ ಮೊದಲ ಶುಕ್ರವಾರ ಇವತ್ತು. ಅದೇ ರೀತಿ ನಾಗರಪಂಚಮಿ ಹಬ್ಬ ಕೂಡ ನಮ್ಮ ತುಳುನಾಡ ಈ ಕರಾವಳಿ ಸೈಡಿನ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಹಬ್ಬ ಇದು. ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಅಂದರೆ ಎಲ್ಲರೂ ಕೂಡ ಅವರವರ ಮೂಲಸ್ಥಾನ ಎಷ್ಟೇ ದೂರ ಇರಲಿ, ಎಷ್ಟೇ ಮಳೆ ಎಂಥದೇ ಬರಲಿ, ಅಲ್ಲಿ ಅವರು ಪ್ರತಿಯೊಬ್ಬರು ಕೂಡ ಮೂಲಸ್ಥಾನಕ್ಕೆ ಹೋಗಿ ನಾಗದೇವರಿಗೆ ತನು ಪಂಚಾಮೃತ ಅಭಿಷೇಕ ಇದನ್ನೆಲ್ಲ ಮಾಡುವಂಥದ್ದು ನಮ್ಮ ಹಿರಿಯರು ಒಂದು ಮಾಡಿಕೊಂಡು ಬಂದದ್ದು. ಹಾಗೆ ನಾವು ಕೂಡ ಅದನ್ನು ಮಾಡ್ತಾ ಇದ್ದೇವೆ ಕೂಡ. ಅದೇ ರೀತಿ ಚೂಡಿ ಪೂಜೆಯನ್ನು ನಾನು ಯಾವ ರೀತಿ ಮಾಡಿದೆ, ಹಾಗೆ ಚೂಡಿ ಪೂಜೆಯ ಮಹತ್ವವನ್ನು ನನಗೆ ಗೊತ್ತಿರುವ ಮಟ್ಟಿಗೆ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ತಾ ಇದ್ದೇನೆ. ಅದೇ ರೀತಿ ನಾಗರ ಪಂಚಮಿಯ ಹಬ್ಬದ ಪ್ರಯುಕ್ತ ಏನೆಲ್ಲ ಅಡುಗೆ ಮಾಡಿದೆ, ನಾಗರ ಪಂಚಮಿಗೆ ಇದಿಂಥದ್ದೇ ಎಲ್ಲ ಅಡುಗೆ ಮಾಡಬೇಕು ಅಂತೇಳಿ ನಮ್ಮ GSB ಸಾಂಪ್ರದಾಯಿಕ ಒಂದು ಅಡುಗೆ ಲಿಸ್ಟಲ್ಲೇ ಇದೆ. ಹಾಗೆ ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಇವತ್ತು ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari first time ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನನಗೆ ತುಂಬ ಜನ ವಾಟ್ಸಪ್ಪಲ್ಲಿ ಇರಲಿ, ಎಲ್ಲಾದರೂ ಫಂಕ್ಷನ್ಸ್ ಹೋಗಿದ್ದಾಗ ಇರಲಿ, ತುಂಬ ಮಂದಿ ಸಿಗ್ತಾರೆ, ಹೇಳ್ತಾರೆ ಮೇಡಮ್ ನಾವು ಕೂಡ ನಿಮ್ಮ Kinis Vasari ಚಾನೆಲ್ನ ಮೆಂಬರ್ ಅಂದರೆ ಸಬ್ಸ್ಕ್ರೈಬರ್ ಆಗಿದ್ದೇವೆ, ನಿಮ್ಮ ಫ್ಯಾಮಿಲಿ ಆಗಿದ್ದೇವೆ, ಈಗ ನೀವು ಮಾಡುವ ಅಡುಗೆಗಳೆಲ್ಲ ನಮಗೆ ತುಂಬಾ ಇಷ್ಟ ಅಂತೆಲ್ಲ ಹೇಳಿ ಸಪೋರ್ಟ್ ಮಾಡ್ತೀರಿ. ನಿಜವಾಗ್ಲೂ ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಓಕೆ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ನಾನು ಈಗಾಗಲೇ ಹೇಳಿದೆ ಶ್ರಾವಣ ಮಾಸದ ಮೊದಲ ಶುಕ್ರವಾರ ಇವತ್ತು, ಹಾಗೆ ಚೂಡಿ ಪೂಜೆ ಇತ್ತಂತ. ಆದರೆ ನಾಗರಪಂಚಮಿ ಕೂಡ ಒಂದೇ ದಿನ ಬಂದಿದೆ. ಅದರಿಂದ ಏನು ಹುರಿಬಾರ್ದು ಅಂತ ನಮ್ಮದರಲ್ಲಿ ಹಿರಿಯರು ಒಂದು ಹೇಳಿದಂಥದ್ದಿದೆ. ಅಂದರೆ ಹೆಚ್ಚಾಗಿ ಹೇಳುವಂಥದ್ದು ಮೆಣಸನ್ನು ಹುರಿಬಾರ್ದು ಈ ದಿನಕ್ಕೆ, ಮೆಣಸಿನ ಒಗ್ಗರಣೆಯ ಪದಾರ್ಥ ಮಾಡಬಾರ್ದು, ಒಗ್ಗರಣೆ ಎಲ್ಲ ಮಾಡಬಾರ್ದು, ಇಲ್ಲ ಹೀಗೆ ದೋಸೆ ಹೆಂಚಲ್ಲಿ ಕಾಯಿಸಬಾರ್ದು, ಆ ರೀತಿ ಎಲ್ಲ ಹೇಳುವಂಥದ್ದಿದೆ. ಆದರೆ ನಾನಿಲ್ಲಿ ಶ್ರಾವಣ ಶುಕ್ರವಾರ ಮೊದಲ ಚೂಡಿ ಹಬ್ಬ ಅಂತೇಳಿ ನಮಗೆ ಪಂಚಕಜ್ಜಾಯ ಮಾಡದೆ ಬೇರೆ ಉಪಾಯ ಇಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಹೆಸರು ಬೇಳೆಯನ್ನು ಈಗ ಹುರಿತಾ ಇದ್ದೇನೆ. ಅರ್ಧ ಗ್ಲಾಸ್ ಅಷ್ಟು ಹೆಸರು ಬೇಳೆಯನ್ನು ಪಂಚಕಜ್ಜಾಯಕ್ಕೆ ತಗೊಂಡಿದ್ದೇನೆ. ಹಾಗೆ ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದ್ರೆ ಸಾಕು. ಇದಿವಾಗ ಆಗಿದೆ, ಸ್ವಲ್ಪ ನೋಡಿ ಕೆಂಪಗೆ ಸಹ ಆಗಿದೆ. ಇದನ್ನು ಇವಾಗ ಆಫ್ ಮಾಡ್ತೇನೆ. ಹಾಗೆ ಇದರಲ್ಲೇ ನಾನು ಒಂದು 6-7 ಬೀಜದಷ್ಟು ಏಲಕ್ಕಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೇನೆ. ಆಮೇಲೆ ಇದು ಕಂಪ್ಲೀಟಾಗಿ ತಣಿಬೇಕು. ತಣಿದ ಮೇಲೆ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ತರಿತರಿಸೆಲ್ಲ ನೈಸ್ ಅಲ್ಲ, ಮೀಡಿಯಮಲ್ಲಿ ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು. ಹಾಗೆ ಚೂಡಿ ಪೂಜೆ ಅಂತ ಹೇಳಿದರೆ ನಾವು ಅದು ಶುಕ್ರವಾರ ಮತ್ತು ಆದಿತ್ಯವಾರ ಮಾಡುವಂಥದ್ದು ಕ್ರಮ. ಹಾಗೆ ಮುಂಚಿನ ದಿನವೇ ಅದಕ್ಕೆ ಚೂಡಿಯನ್ನು ಈ ಗರಿಕೆ ಹುಲ್ಲಿರ್ಬೋದು, ಅನ್ವಳಿ, ಮಿಠಾಯಿ ಹೂ, ರತ್ನಗಂಧಿ ಇದೆಲ್ಲವನ್ನು ಕೂಡ ನಾವು ತಂದು ರೆಡಿ ಮಾಡಿ ಚೂಡಿಯನ್ನು ಮಾಡಿಡೋದು ಮುಂಚಿನ ದಿನ. ಈಗ ನೋಡಿ ಇಲ್ಲಿ ಇದು ಹೆಸರುಬೇಳೆ ಎಲ್ಲ ಕಂಪ್ಲೀಟಾಗಿ ತಣ್ಣದಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇರ್ತೇನೆ. ಈ ಕಡೆಯಿಂದ ನಾನು ಕಪ್ಪು ಎಳ್ಳನ್ನು 1 ಸ್ಪೂನ್ ತಗೊಂಡದ್ದು. ಹಾಗೆ ಅದನ್ನು ಚೆಂದ ಮಾಡಿ ತೊಳೆದು ಸ್ವಲ್ಪ ಹುರಿಲಿಕ್ಕಿಟ್ಟಿದ್ದೇನೆ. ಅದು ಪಟಪಟ ಆದ ಕೂಡಲೇ ಇದು ಪಾಕ ಎಲ್ಲ ಮಾಡಲಿಕ್ಕುಂಟು, ಅದಕ್ಕೆ ಮಿಕ್ಸ್ ಮಾಡುವ. ಸೇಮ್ ನಿನ್ನೆ ಪ್ರೊಸೀಜರ್ ಆಯಿತಾ, ನಾನಿಲ್ಲಿ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದಷ್ಟೇ. ಇದು ಇಲ್ಲಿವಾಗ ಪಟಪಟ ಆಗಿದೆ. ಶುಕ್ರವಾರ ಆದರೆ ನಾವು ಕಡಲೆಬೇಳೆ ಪಂಚಕಜ್ಜಾಯ ಇಲ್ಲ ಹೆಸರುಬೇಳೆ ಪಂಚಕಜ್ಜಾಯ ಮಾಡ್ತೇವೆ. ಆದಿತ್ಯವಾರ ಆದರೆ ಅವಲಕ್ಕಿದ್ದು ಪಂಚಕಜ್ಜಾಯ ಮಾಡ್ತೇವೆ. ಮತ್ತು ಪ್ರತಿ ಸಲ ಪಂಚಕಜ್ಜಾಯ ಇಡಬೇಕಂತಿಲ್ಲ, ಡ್ರೈ ಫ್ರೂಟ್ಸ್ ಇಡ್ಬೋದು, ಫ್ರೂಟ್ಸ್ ಇಡ್ಬೋದು, ಮತ್ತು ಸಕ್ಕರೆ ಹಾಲು ಇಡ್ಬೋದು ನೈವೇದ್ಯಕ್ಕೆ. ಹಾಗೆ ಹಾಲು, ಸಕ್ಕರೆ, ಬೆಲ್ಲ ಇದೆಲ್ಲವನ್ನು ನೈವೇದ್ಯಕ್ಕೆ ಮಾಡ್ಬೋದು. ಇಲ್ಲಿ ನಾನೀಗ 1.5 ತುಂಡು ಆಣೆ ಬೆಲ್ಲವನ್ನು ಇಟ್ಟಿದ್ದೇನೆ. ನಿನ್ನೆ 1 ಪಾವಿದ್ದು ನಾನು ಕಡಲೆಬೇಳೆ ತಗೊಂಡದ್ದು, ಹಾಗೆ 3 ಆಣೆ ಬೆಲ್ಲವನ್ನು ತುಂಡು ತಗೊಂಡಿದ್ದೇನೆ. ಇಲ್ಲಿ ಇವತ್ತು 1.5, ಅದರ ಅರ್ಧವನ್ನು ಅದಕ್ಕೆ 1/4 ಗ್ಲಾಸಷ್ಟು ನೀರನ್ನು ಹಾಕಿ ಗಟ್ಟಿ ಪಾಕ ಮಾಡಿ ಅದಕ್ಕೆ ಬಿಳಿ ಭಾಗದ ಒಂದು ತೆಂಗಿನಕಾಯಿಯ ಅರ್ಧ ಭಾಗದ ಕಾಯಿ ತುರಿಯ ನಾನು ಬಿಳಿ ಭಾಗ ಮಾತ್ರ ಹಾಕಿ ಇವತ್ತು ಅರ್ಧಕ್ಕರ್ಧ ಅಲ್ಲ ಹಾಗೆ ತಗೊಂಡದ್ದು. ಎಲ್ಲ ಅಳತೆ ಕೂಡ ಸೇಮ್ ಅಷ್ಟೇ ಸಿಂಪಲ್. ನಿನ್ನೆ ಫುಲ್ 1 ಗ್ಲಾಸ್ ಇದು, ಇವತ್ತೆಲ್ಲ ಅರ್ಧ ಗ್ಲಾಸಿನ ಅಳತೆಗೆ. ಹಾಗೆ ಈಗ ಪೌಡ್ರ್ ಮಾಡಿದಂಥ ಹೆಸರುಬೇಳೆ ಪೌಡ್ರು, ಅದರಲ್ಲೇ ಏಲಕ್ಕಿ ಇದೆ ಹೇಗೂ. ಹಾಗೆ ಇಲ್ಲಿ ಕಪ್ಪು ಎಳ್ಳನ್ನು ಇದನ್ನು ಹಾಕಿ ಚೆಂದ ಮಾಡಿ ಪಂಚಕಜ್ಜಾಯ ರೆಡಿ ಮಾಡಿದೆ. ಉದುರುದ್ರಾದ ಪಂಚಕಜ್ಜಾಯ ರೆಡಿ ಆಗುತ್ತೆ. ಇನ್ನಿದನ್ನು ಪೂಜೆ ಮಾಡುವಂಥದ್ದು. ಬೆಳಿಗ್ಗೆ ನಾನು ಇವತ್ತು 4:30ಗೆ ಎದ್ದಿದ್ದೆ. ಎದ್ದು ಬೇಗ ತಲೆ ಸ್ನಾನ ಎಲ್ಲ ಮಾಡಿ ಮತ್ತು ನಾನು ತೆಂಗಿನ ಹಾಲು ಖೀರಿಗೆ ತೆಗೆದಿಟ್ಟೆ. ಇದೇ ರೀತಿ ಇಲ್ಲಿ ಪತ್ತೋಳಿಗೆ ಹಿಟ್ಟನ್ನು ರುಬ್ಬಿಟ್ಟಿದ್ದೇನೆ. ಅದೇ ರೀತಿ ಪತ್ರೊಡೆಗೆ ಕೂಡ ಹಿಟ್ಟನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಈ ಕಡೆಯಿಂದ ಪದಾರ್ಥಕ್ಕೆ ಇಲ್ಲಿ ನಾನು ಇವತ್ತಂದರೆ ಒಗ್ಗರಣೆ ಎಲ್ಲ ಎಂತ ಹಾಕಲಿಕ್ಕಿಲ್ಲ ಅಲ್ಲ, ಇಂಗಿನ ನೀರು ಹಾಕಿ ಪದಾರ್ಥ ಮಾಡುವ ಅಂಥೇಳಿ ಈ ರೀತಿಯ ಬೀನ್ಸ್ ಬೀಜ ಇವಾಗ ನಮ್ಮ ಅಂಗಡಿಯಲ್ಲೆಲ್ಲ ಸಿಗ್ತಾ ಇದೆ. ಹಾಗೆ ಹಸಿ ಬೀನ್ಸ್ ಬೀಜ ಅದರ ಜೊತೆ ಒಳ್ಳೆ ಈ ಸಲದ್ದು ಫ್ರೆಶ್ ಕಣಿಲೆಯನ್ನು ಹಾಕಿ ಸೂಪರ್ ಆಗ್ತದೆ. ಒಂದು ಇಂಗಿನ ನೀರು, ಇಂಗ ಉದ್ದ ಅಂತೇಳಿ ಮಾಡ್ತಾ ಇದ್ದೇನೆ. ಇದಕ್ಕೆ ಆಲೂಗಡ್ಡೆ ಬೇಕಾದರೆ ಒಂದು ಹಾಕ್ಕೊಳ್ಬೋದು. ನಾನಿಲ್ಲಿ ಜಸ್ಟ್ ಕಣಿಲೆ ಇತ್ತಲ್ಲ, ಅದಕ್ಕೆ ಇವತ್ತು ಆಲೂಗಡ್ಡೆಯನ್ನು ಹಾಕ್ತಾ ಇಲ್ಲ. ಹಾಗೆ ಹಸಿ ಬೀನ್ಸ್ ಬೀಜದ ಜೊತೆ ಸ್ವಲ್ಪ ಫ್ರೆಶ್ ಕಣಿಲೆ, ಅದೇ ರೀತಿ ನಾನು ಗೇರು ಬೀಜವನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ಈಗ ಆಮೇಲೆ ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚುವ. ಇದಕ್ಕೆ ನಾನೀಗ ರುಚಿಗೆ ತಕ್ಕ ಉಪ್ಪನ್ನು ಸಹ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ಇಲ್ಲ 3 ವಿಸಿಲಲ್ಲಿ ಇದು ಒಳ್ಳೆ ಬೇಯ್ತದೆ, ಸಾಕು ಇಷ್ಟೇ. ಹಾಗೆ ಇದೊಂದು ಈ ಕಡೆಯಿಂದ ವಿಸಿಲ್ ಬರಲಿ, ಮಸಾಲೆಗೆ ರೆಡಿ ಮಾಡ್ಕೊಂಡು ಬರೋಣ. ಮಸಾಲೆಗೆ ಇಲ್ಲಿ ನಾನು ಒಂದು 8ರಿಂದ 10 ಬ್ಯಾಡಗಿ ಮೆಣಸು, ಅದೇ ರೀತಿ ಒಂದು 5ರಿಂದ 6 ಊರ ಮೆಣಸು ಹುರಿದದ್ದು ಎರಡು ಕೂಡ ಇದನ್ನು ತಗೊಂಡಿದ್ದೇನೆ. ಇದಕ್ಕೆ ಮಸಾಲೆ ಅಂತ ಹೇಳಿದ್ರೆ ಇವತ್ತು ಬೇರೆ ಎಂತ ಹುರಿದು ಹಾಕಲಿಕ್ಕಿಲ್ಲ, ಇಂಗ ಉದ್ದ ಅನ್ನೋದಕ್ಕೆ ನಾವೇನು ಹಾಕುವುದಿಲ್ಲ ಅಷ್ಟೇ, ಇಂಗಿನ ನೀರೊಂದು ಹಾಕುವಂಥದ್ದು. ಹಾಗೆ ಮೆಣಸು ನಿನ್ನೆ ಅದನ್ನು ಕೂಡ ಹುರಿದಿಟ್ಟದ್ದು, ಮೆಣಸು ಕೂಡ ಅಷ್ಟೇ ಹುರಿದು ಮುಂಚಿನ ದಿನವೇ ಇಡಬೇಕು. ನಾಗರ ಪಂಚಮಿಯ ಮುಂಚಿನ ದಿನ ಅವತ್ತೆಲ್ಲ ಏನು ಹುರಿಲಿಕ್ಕಿಲ್ಲ, ಮತ್ತು ಭೂಮಿ ಆಗಿಲಿಕ್ಕೆಲ್ಲ ಇಲ್ಲ. ಹಾಗೆ ಇಲ್ಲಿ ನೋಡಿ ಇವಾಗ ಕಾಯಿ ತುರಿಯನ್ನು ನಾನು ಬೆಳಿಗ್ಗೆ ಇವತ್ತು ಫ್ರೆಶ್ ಆಗಿ ತುರಿದದ್ದು ಇದು ಕಾಯಿ ಯಾವುದಕ್ಕೆ, ಒಂದು ಸಾಂಬಾರಿಗೆ ಮತ್ತು ಪಂಚಕಜ್ಜಾಯಕ್ಕೆ. ಮತ್ತು ನಿನ್ನೆ ನಾನು ಊರಿಗೆ ಹೋಗುವವಳು ಅಂತೇಳಿ ಎಣಿಸಿದ್ದು ಇವತ್ತು ಬೆಳಿಗ್ಗೆ ತನು ಹಾಕಲಿಕ್ಕೆ ಎಲ್ಲರೂ ಫ್ಯಾಮಿಲಿ. ಆದರೆ ನನಗೆ ಮಗಳಿಗೆ ಸ್ವಲ್ಪ ಜ್ವರ ಇದ್ದಿದ್ದರಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ನಿನ್ನೆ ಆ್ಯಕ್ಚುಲಿ ಹೋಗುವ ಪ್ಲ್ಯಾನಲ್ಲಿ ಒಂದು 5 ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಟಿದ್ದೆ ಪತ್ರೊಡೆಗೆ, ಅದೇ ರೀತಿ ಖೀರಿ ಮಾಡಲಿಕ್ಕೆ, ಪತ್ತೋಳಿಗೆ ಅಂತೆಲ್ಲ ಹೇಳಿ. ಹಾಗೆ ಇವತ್ತು ಬೆಳಿಗ್ಗೆ ಪಂಚಕಜ್ಜಾಯ ಮತ್ತು ಈ ಸಾಂಬಾರು ಮಾಡಲಿಕ್ಕೆ ಈಗ 2 ತೆಂಗಿನಕಾಯಿಯನ್ನು ತುರಿದದ್ದು. ಹಾಗೆ ಇಲ್ಲಿ ಹುಣಸೆ ಹುಳಿಯನ್ನು ಸ್ವಲ್ಪ ಹಾಕಿದ್ದೇನೆ. ಮಸಾಲೆಗೆ ಇಷ್ಟೇ ಮೆಣಸು, ಕಾಯಿ ತುರಿ, ಹುಣಸೆ ಹುಳಿ, ಸ್ವಲ್ಪ ಅರಿಶಿನ ಬೇಕಾದರೆ ಹಾಕೊಳ್ಬೋದು ನೋಡಿ ಇಷ್ಟೇ. ಇದನ್ನು ಹಾಕಿ ನುಣ್ಣಗಿನ ಮಸಾಲೆ ಆಗಬೇಕು, ಫೈನ್ ಗಂಧದಾಗಿ ಕಂಪ್ಲೀಟ್ ನುಣ್ಣಗಿನ ಮಸಾಲ ಮಾಡಿದರೆ ಹಿಂಗೆ ಉದ್ದ ಸೂಪರ್ ಆಗ್ತದೆ. ಈಗ ಒಂದು ಪಾತ್ರೆಯಲ್ಲಿ ನಾವು ಬೇಯಿಸಿಟ್ಟಂಥ ಈ ನೋಡಿ ಗೇರು ಬೀಜ ಇದೆ, ಹಾಗೆ ಹಸಿ ಬೀನ್ಸ್ ಬೀಜ, ಅದೇ ರೀತಿ ಕಣಿಲೆ, ಇದಿಷ್ಟನ್ನು ಕೂಡ ಹಾಕಿದ್ದೇನೆ. ಉಪ್ಪು ಹಾಕಿ ಬೇಯಿಸಿದ್ದಲ್ಲ. ಇದಕ್ಕೆ ಇವಾಗ ನಾವು ರುಬ್ಬಿರುವಂಥ ನುಣ್ಣಗಿನ ಮಸಾಲ ಇದೆಯಲ್ವ ಹಿಂಗ ಉದ್ದದ್ದು, ಇದನ್ನು ಹಾಕ್ತಾ ಇದ್ದೇನೆ. ಇಂಗು ನಾನು ಮಸಾಲೆಗೆ ಹಾಕಿ ರುಬ್ಬಲಿಲ್ಲ, ನನ್ನ ಅಪ್ಪ ಇದೇ ಥರ ಮಾಡೋದು, ಇಂಗನ್ನು ಮಸಾಲೆಗೆ ಹಾಕೋದಿಲ್ಲ ಅವರು. ಇಂಗಿನ ನೀರಂತ ಹೇಳಿದರೆ ನಾವು ಅದು ಮಾಡ್ತೇವಲ್ವ, ಅದಕ್ಕೆ ಈಗ ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಹಾಕ್ಬೋದು. ಹಾಗೆ ಇದೊಂದೊಳ್ಳೆ ಕುದಿ ಬರಬೇಕು. ಕುದಿ ಬರುವಾಗ ನಾವು ಒಳ್ಳೆ ಸ್ಟ್ರಾಂಗ್ ಆದ, ನಾನಿಲ್ಲಿ VIP ಹಿಂಗೆ ಯೂಸ್ ಮಾಡೋದು. ಹಾಗೆ ಇದನ್ನೇ ಸ್ವಲ್ಪ ನೀರು ಮಾಡ್ಕೊಳ್ತೇನೆ. ಸ್ವಲ್ಪ ಇಂಗನ್ನು ತಗೊಂಡು ಒಂದು ಇಡ್ಲಿ ಬೌಲಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇಂಗಿನ ನೀರು ರೆಡಿ ಮಾಡ್ಕೊಳ್ಳೋದು. ಈ ಕಡೆಯಿಂದ ಕುದಿ ಬರ್ತಾ ಇರುವಾಗ ಇಂಗಿನ ನೀರನ್ನು ಹಾಕಿದರೆ ಆಯಿತು. ಎಲ್ಲಾದರೂ ಫಂಕ್ಷನ್ಗೆಲ್ಲ ಹೋಗಲಿಕ್ಕಿದ್ರೆ ನಾವು ಎಂತ ಕೆಲವೊಮ್ಮೆ ಮನೆಯಲ್ಲಿ ಆಲೂಗಡ್ಡೆ ಬಟಾಟೆ ಎಲ್ಲರ ಮನೆಯಲ್ಲಿ ಇರ್ತದೆ, ಹಾಗೆ ಅದನ್ನೇ ಕಟ್ ಮಾಡೋದು, ಸಿಪ್ಪೆ ಸಮೇತ ಸಹ ಹಾಕ್ಬೋದು, ಸಿಪ್ಪೆ ತೆಗೆದು ಸಹ ಹಾಕ್ಬೋದು. ಒಂದೆರಡು ಬಟಾಟೆ ತಗೊಂಡು ಈ ರೀತಿ ಮಸಾಲೆ ಮಾಡಿದರೆ ಇಂಗಿನ ನೀರೊಂದು ಹಾಕಿದರೆ ಆಯಿತು. ಆಮೇಲೆ ಕೊನೆಯಲ್ಲಿ ಸ್ವಲ್ಪ ಇದಕ್ಕೆ ಒಗ್ಗರಣೆ ಎಂತ ಇಲ್ಲ ಅಲ್ವಾ ಹಾಕಲಿಕ್ಕೆ, ಹಾಗೆ ತೆಂಗಿನ ಎಣ್ಣೆಯನ್ನು ಒಂದೆರಡು ಸ್ಪೂನಷ್ಟು ಹಾಕಿದರೆ ಆಯಿತು. ಒಂದೆರಡು ನಿಮಿಷ ಅಲ್ಲೇ ಕುದಿ ಬರಲಿ. ನನ್ನದಂತೂ ಇದು ಮಣ್ಣಿನ ಮಡಿಕೆ ಅಲ್ವಾ, ಹಾಗೆ ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡಿದರೂ ಕೂಡ ಅದಲ್ಲಿ ಕುದಿ ಬರ್ತಾನೆ ಇರ್ತದೆ. ಹಾಗೆ ಓರೆ ಮಾಡಿ ಮುಚ್ಚಿದ್ದೇನೆ. ಆ್ಯಕ್ಚುಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ನೆಕ್ಸ್ಟ್ ರೆಸಿಪಿ ಅಂತ ಹೇಳಿದರೆ ಕೀರಿ ಮಾಡ್ತಾ ಇದ್ದೇನೆ. ಸಪ್ಪೆ ಕೀರಿ ಆಲ್ರೆಡಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಒಂದು ಪಾತ್ರೆಯಲ್ಲಿ ಅನ್ನಕ್ಕೆ ನಾನಿಲ್ಲಿ ನೀರನ್ನು ಇಟ್ಟಿದ್ದೇನೆ. ಸ್ವಲ್ಪ ನೀರಿಟ್ಟದ್ದು, ಒಂದು ಗ್ಲಾಸ್ ಅಕ್ಕಿದ್ದು ನಾನು ಇವತ್ತು ಕೀರಿ ಮಾಡ್ತಾ ಇರುವಂಥದ್ದು. ಅಕ್ಕಿ ಬೇಕಂದರೆ ಇದಕ್ಕೆ ನೀವು ಜೀರಾ ರೈಸ್ ಯೂಸ್ ಮಾಡ್ಬೋದು, ಗಂಧಸಾಲೆ ಯೂಸ್ ಮಾಡ್ಬೋದು, ಒಳ್ಳೆಯದಾಗ್ತದೆ. ನಾನು ಮನೆಯಲ್ಲೇ ಇರುವಂಥ ನಾರ್ಮಲ್ ನಮ್ಮ ಊಟದ ಅನ್ನ ಮಾಡುವಂಥದ್ದು ಇದೆಯಲ್ವ, ಈ ಊಟದ ಅಕ್ಕಿ ಅಂದರೆ ಸೋನಾ ಮಸೂರಿ, ಅದನ್ನೇ ಹಾಕಿ ಮಾಡ್ತಾ ಇದ್ದೇನೆ. ಹಾಗೆ ಇದು ಅನ್ನ ಬೇಯ್ತಾ ಬರಬೇಕಾದ್ರೆ ಇದು ನಾವು ಇದಕ್ಕೆ ತೆಂಗಿನ ಹಾಲು ಹಾಕಲಿಕ್ಕಿದೆ. ಹಾಗೆ ತೆಂಗಿನ ಹಾಲು ಕೂಡ ಬೆಳಿಗ್ಗೆ ಬೇಗ ಇವತ್ತು ನಾನು ಮಾಡಿ ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟದ್ದು. ಅಂದರೆ ಮಗನಿಗೆ ಸ್ಕೂಲಿಗೆಲ್ಲ ಕಳಿಸ್ಲಿಕ್ಕುಂಟು, ಅದು ಕೆಲಸ ಇದೆ. ಆಮೇಲೆ ಚೂಡಿ ಪೂಜೆ ಎಲ್ಲ ಆಗಬೇಕು. ಮತ್ತು ನಾನೊಂದು 11 ಗಂಟೆ ಮೇಲೆ ಪತ್ರೊಡೆ ಯಾವಾಗಲೂ 11, 11:30 ನಂತರವೇ ಮಾಡುವಂಥದ್ದು. ಒಂದು 12 ಗಂಟೆ ಅಷ್ಟು ಬೇಯಿಸ್ಲಿಕ್ಕೆ ಇಟ್ಟರೆ 1 ಗಂಟೆ ಊಟಕ್ಕೆ ಮತ್ತೆ ಕರೆಕ್ಟ್ ಆಗ್ತದೆ. ನಾವು 1:30 ಅಷ್ಟೊತ್ತಿಗೆ ಊಟ ಮಾಡೋದು, ಹಾಗೆ ಹಾಳಾಗಬಾರ್ದಲ್ಲ ಅಂಥೇಳಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಟದ್ದು. ಹಾಗೆ ಈಗ ನೋಡಿ ನಾನಿಲ್ಲಿ ತೆಳು ತೆಂಗಿನ ಹಾಲು ಮತ್ತು ದಪ್ಪ ತೆಂಗಿನ ಹಾಲನ್ನು ತಗೊಂಡಿದ್ದೇನೆ. ಅನ್ನ ಕಂಪ್ಲೀಟ್ ಒಂದು ಮುಕ್ಕಾಲು ಅಷ್ಟು ಅನ್ನ ಆಗ್ತಾ ಬರಬೇಕು ಅಂತಾಗುವಾಗ ಈ ತೆಳು ತೆಂಗಿನ ಹಾಲು ಮತ್ತು ದಪ್ಪ ತೆಂಗಿನ ಹಾಲನ್ನು ಹಾಕ್ಕೊಳ್ಬೋದು. ಅದು ತಂಡ ಅಂತೂ ಕಂಪ್ಲೀಟ್ ಗಟ್ಟಿಯಾಗಿ ಬಿಡ್ತದೆ. ಹಾಗೆ ನಿಮಗೆ ಅಂದರೆ ಕನ್ಸಿಸ್ಟೆನ್ಸಿ ಇರೋದು ಖೀರಿದ್ದು ಯಾವಾಗಲೂ ದಪ್ಪಗಿರುವಂಥದ್ದೇ ಕನ್ಸಿಸ್ಟೆನ್ಸಿ. ನೋಡಿ, ಈಗ ದಪ್ಪ ತೆಂಗಿನ ಹಾಲು ಕೂಡ ಇವಾಗ ಹಾಕ್ತಾ ಇದ್ದೇನೆ. ಇದೀಗ ಇದರಲ್ಲೇ ಒಳ್ಳೆ ಬೆಂದು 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 ಮುಕ್ಕಾಲಾಗಿದೆ ಅನ್ನ. ಹಾಗೆ ಸ್ವಲ್ಪ ಬೆಂದರೆ ಇನ್ನೂ ಒಳ್ಳೆಯದಾಗ್ತದೆ, ಖೀರಿ ಸೂಪರ್ ಆಗ್ತದೆ ಆಯಿತಾ. ಮಾತ್ರ ಯಾವ ಡಯಟು ಬೇಡ, ಎಂಥದ್ದು ಬೇಡ, ಇದನ್ನೇ ತಿಂತಾ ಇರೋ, ಹೊಟ್ಟೆ ತುಂಬೋದೇ ಅಂತ ಇಲ್ಲ, ಇದು ತಿಂತಾ ಇದ್ದರೆ ಅಷ್ಟು ಸೂಪರ್ ಆಯಿತಾ. ನಂದು ತುಂಬ ಫೇವ್ರೇಟ್. ಇದಕ್ಕೊಂಚೂರು ಉಪ್ಪನ್ನು ಹಾಕಿ ನಾವು ತಿನ್ನುವಂಥ ಕ್ರಮ. ಆದರೆ ನಾನು ಇದಕ್ಕೆ ಅಪ್ಪೆ ಮಿಡಿ ಉಪ್ಪಿನಕಾಯಿ ಸಹ ಸೂಪರ್ ಆಗ್ತದೆ, ಅದನ್ನು ಹಾಕಿ ತಿಂದರೆ ಸ್ವರ್ಗ ಅಂತ ಹೇಳ್ಬೋದು. ಇದಕ್ಕೆ ನೋಡಿ ಅರಶಿನ ಎಲೆಯನ್ನು ನಾವು ಇದರ ನಾಟ್ಸ್ ಮಾಡಿ ಹಾಕಲಿಕ್ಕಿದೆ. ಹಾಗೆ ಒಂದು ಪಾವಿದ್ದು ನಾನಿಲ್ಲಿ ಸ್ವಲ್ಪ ಮಾಡೋದಲ್ಲ ಅಕ್ಕಿದ್ದು, ಹಾಗೆ ನಾನಿಲ್ಲಿ 2 ಅರಶಿನ ಎಲೆಯನ್ನು ತಗೊಂಡು ಈ ರೀತಿ ನಾಟ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಹಾಕಿ ಒಂದು ಕುದಿ ಬರಬೇಕು. ಅನ್ನ ಅದು ಮುಕ್ಕಾಲದದಾಗ್ತಾ ಬರುವಾಗ ಇದು ಸಹ ಒಳ್ಳೆ ಅದರಲ್ಲಿ ಬೆಂದು ಪರಿಮಳ ಎಲ್ಲ ಬಿಟ್ಟು ಅರಶಿನ ಎಲೆ ಮನೆ ಅಂತ ಇಡೀ ವಟಾರವೇ ಫುಲ್ ಘಮ ಘಮ ಪರಿಮಳ ಬರ್ತದೆ, ಅಷ್ಟು ಸೂಪರ್ ಆಗಿರ್ತದೆ. ಈ ಖೀರಿಯನ್ನು ನಾವು ಚೌತಿಗೆ ಮಾಡ್ತೇವೆ. ನೆಕ್ಸ್ಟ್ ಮಾಡೋದಂತ ಹೇಳಿದರೆ ನಾಗರಪಂಚಮಿಗೆ, ಚೌತಿಗೆ, ಅದೇ ರೀತಿ ಕದಿರು ಕಟ್ಟು ಅಂದರೆ ಹೊಸ ಅಕ್ಕಿ ಊಟ ಮಾಡುವಂಥದ್ದು ಇದೆಯಲ್ವ ಕದಿರು ಕಟ್ಟಲಿಕ್ಕೆ, ಆವಾಗ ನವರಾತ್ರಿ ಟೈಮಲ್ಲಿ ಆಗ ಸಹ ಮಾಡ್ತೇವೆ. ಸೂಪರ್ ಆದಂಥ ಖೀರಿ ರೆಡಿ ಆಗ್ತಾ ಇದೆ. ಈಗ ನೋಡಿ ಇದನ್ನು ಹಾಕ್ತಾ ಇದ್ದೇನೆ. ಇನ್ನು ಇದೊಂದು ಅಲ್ಲೇ ಕುದಿ ಬರ್ತಾ ಇರಲಿ, ಓರೆ ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೇನೆ ನಾನಿಲ್ಲಿ. ಇದು ಒಳ್ಳೆ ಕುದಿ ಬಂದ ಮೇಲೆ ಬೆಂದ ಮೇಲೆ ಯಾವ ರೀತಿ ಆಗಿದೆ ನೋಡಿ, ಹೀಗೆ ಆಗಿದೆ ನೋಡಿ. ಇಷ್ಟು ಈಗ ಥಿಕ್ನೆಸ್ ಬಂದಿದೆ, ಇಷ್ಟು ದಪ್ಪ ಆಗಿದೆ. ಹಾಗೆ ಇನ್ನೂ ಇದಾಗಿದೆ, ಆಫ್ ಮಾಡ್ತೇನೆ ನೋಡಿ. ಸ್ವಲ್ಪ ಹೊತ್ತಾದಮೇಲೆ ಅರ್ಧ ಗಂಟೆ ನಂತರ ನೋಡಿ ತೆಗೆದರೆ ಇಷ್ಟು ದಪ್ಪ ಆಗಿರ್ತದೆ ಇದು. ಹಾಗೆ ಹೇಳಿದ್ದು ಸೂಪರ್ ಆಗ್ತದೆ ಆಯಿತಾ. ಇದ್ದರೆ ಎದುರುಗಡೆ ನೀವು ಎಂಥದೇ ಇಷ್ಟದ್ದು ಕೊಡಿ, ಬೇಡ ನನಗೆ, ಆದರೆ ಖೀರಿ ಬೇಕು ನನಗೆ, ಸೂಪರ್ ಆಯಿತಾ. ಓಕೆ, ನೆಕ್ಸ್ಟ್ ನಾನು ಮಾಡ್ತಾ ಇರುವಂಥದ್ದು ಈಗ ಚೂಡಿ ಪೂಜೆ. ಚೂಡಿ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕಾಗಿರೋದು ನೋಡಿ, ಚೂಡಿ, ಅದಕ್ಕೆ ವೀಳ್ಯದ ಪಟ್ಟಿ ಮತ್ತು ಒಂದು ಕಾಲ್ದೀಪ, ಅದೇ ರೀತಿ ಇದಕ್ಕೆ ಗಂಟೆ ಬೇಕು. ಹಾಗೆ 2 ಆರತಿ ಮಾಡಿಟ್ಟಿದ್ದೇನೆ. ಸ್ವಲ್ಪ ದನದ ಹಾಲಿದ್ದರೆ ಮಾತ್ರ, ಇಲ್ಲ ಪರವಾಗಿಲ್ಲ. ಅದೇ ರೀತಿ ಅರಶಿನ ಕುಂಕುಮ, ಶೇಡಿ, ಪಂಚಕಜ್ಜಾಯ ನೈವೇದ್ಯಕ್ಕೆ ಎಂತ ಇಡ್ತೀರ ಅದು ಆಗ ಹೇಳಿದ್ದೇನೆ ಒಮ್ಮೆ. ಹಣ್ಣುಕಾಯಿ ಫಸ್ಟ್ ಚೂಡಿ, ಅದನ್ನು ಮಗಳಿಲ್ಲಿ ಪಾಪ ಜ್ವರ ಅಲ್ಲ, ಹಾಗೆ ಕೂತಿದ್ದಾಳೆ, ಜಾಗಟೆ ಬಾರಿಸ್ತೇನೆ ಅಂತೇಳಿ. ಹಾಗೆ ನಾನೀಗ ಬಾವಿಯಿಂದ ನೀರನ್ನು ತಗೊಂಡು ಬರ್ತೇನೆ. ಅವರಿಗೆ ಸ್ಕೂಲಿಗೆ ರಜೆ ಕೂಡ ಇಲ್ಲ, ಮಗ ಸ್ಕೂಲಿಗೆ ಹೋಗಿದ್ದಾನೆ, ಹಾಗೆ ಅವಳೊಬ್ಳಿದ್ದಾಳೆ ಇಲ್ಲಿ. ಚೂಡಿ ಪೂಜೆ ಮಾಡುವಾಗ ಕಚ್ಚೆ ಉಡುವಂಥದ್ದು ಕ್ರಮ, ಬಟ್ ಆದರೂ ಇವಾಗ ನಾವು ಸೀರೆ ಉಟ್ಟಾದರೂ ಮಾಡ್ತೇವೆ. ನನ್ನ ಅಮ್ಮ ದೊಡ್ಡಮ್ಮನವರೆಲ್ಲ ಚೂಡಿ ಪೂಜೆ ಮಾಡುವಾಗ ಕಚ್ಚೆ ಉಡುತ್ತಿದ್ದದ್ದು ನನಗೆ ಕಣ್ಣೆದುರು ಈಗಲೂ ಹಾಗೆ ಬರ್ತಾ ಇದೆ. ಹಾಗೆ ನಾವು ಅಟ್ಲೀಸ್ಟ್ ಸೀರೆ ಆದರೂ ಉಟ್ಟು ಈ ಸಂಪ್ರದಾಯವನ್ನು ಆಚರಿಸಲಿಕ್ಕೆ ಪುಣ್ಯ ಮಾಡಿದ್ದೇವೆ. ಹಾಗೆ ಪ್ರತಿ ನಾನು ಚೂಡಿ ಪೂಜೆಗೆ ಸೀರೆಯನ್ನು ಉಟ್ಟೆ ಪೂಜೆ ಮಾಡ್ತೇನೆ. ಹಾಗೆ ಬೇರೆ ಗಿಡದಿಂದ ನಾನೀಗ ಸ್ವಲ್ಪ ತುಳಸಿ ದಳವನ್ನು ತೆಗೆದಿಟ್ಟಿದ್ದೇನೆ. ಮೊದಲಿಗೆ ನಾವು ತಂದ ಕಾಲು ದೀಪವನ್ನು ಹಚ್ಚುವುದು ತುಳಸಿಯ ಬಳಿ. ಅದೇ ರೀತಿ ಕಲಶದಲ್ಲಿ ನೀರಿದೆ ಅಲ್ಲ, ಅದಕ್ಕೆ ಅರಶಿನ ಕುಂಕುಮ ತುಳಸಿ ದಳ ನಾನು ಬೇರೆ ಗಿಡದಿಂದ ತೆಗೆದದ್ದೀಗ ಅದನ್ನು ಹಾಕಿದ್ದೇನೆ. ಹಾಗೆ ಹೂವನ್ನು ಹಾಕ್ಬೋದು, ಇಲ್ಲ ಚೂಡಿಯನ್ನು ಕೂಡ ಹಾಕ್ಬೋದು.
ಗಂಧ ಅಕ್ಷತೆ ಅದನ್ನು ಕೂಡ ಹಾಕ್ತಾರೆ. ಹಾಗೆ ಈಗ ತುಳಸಿಗೆ ನಾನು 5 ಸಲ ನೀರನ್ನು ಹಾಕ್ತಾ ಇದ್ದೇನೆ. ಒಬ್ಬೊಬ್ಬರು ತುಳಸಿ ಪೂಜೆ ಮಾಡೋದು ಬೇರೆ ಬೇರೆ ವಿಧಾನ ಇದೆ. ನಾನು ಈ ರೀತಿ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಇಲ್ಲ ಸಜೆಸ್ಟ್ ಮಾಡಿ ಆಯಿತಾ. ಓಕೆ, ಈಗ ನೆಕ್ಸ್ಟ್ ಇದಾದಮೇಲೆ ನಾನು ತುಳಸಿ ಮಾತೆಗೆ ಅರಶಿನ ಕುಂಕುಮವನ್ನು ಹಚ್ತಾ ಇದ್ದೇನೆ. ಪ್ರತಿನಿತ್ಯ ಕೂಡ ಮೆನ್ಸ್ಟ್ರುವೇಷನ್ ಇಲ್ಲದಾಗ ನಾವು ಸ್ನಾನ ಮಾಡಿ ತುಳಸಿಗೆ ಇದೇ ರೀತಿ ನೀರನ್ನು ಹಾಕೊಂಡು ತುಳಸಿ ದಳ ಅದರಲ್ಲಿ ಅರಿಶಿನ ಕುಂಕುಮ ಹಾಕಿ 5 ಸಲ ನೀರು ಹಾಕಿ ಆಮೇಲೆ ತುಳಸಿಗೆ ಅರಶಿನ ಕುಂಕುಮ ಹಚ್ಚಿ ಆಮೇಲೆ ನಾವು ಹೂವನ್ನು ಇಡುವಂಥದ್ದು. ಈಗ ಹೂವನ್ನು ಇಡ್ತೇನೆ. ಹಾಗೆ ನಾನಾಗಲೇ ಇಡ್ಲಿ ಬೌಲಲ್ಲಿ ಸ್ವಲ್ಪ ದನದ ಹಾಲು ಅಂತ ಹೇಳಿದೆ ಅಲ್ಲ, ಅದನ್ನು ಸ್ವಲ್ಪ ನಾನಿಲ್ಲಿ ತುಳಸಿಗೆ ಹಾಕ್ತಾ ಇದ್ದೇನೆ. ತುಂಬ ಹಾಕಿದರೆ ಇರುವೆ ಬರ್ತದೆ ಹೇಳ್ತಾರೆ, ಹಾಗೆ ಸ್ವಲ್ಪ ಹಾಕಿ ಸಾಕು. ಮತ್ತು 5 ಚೂಡಿ 2 ವೀಳ್ಯದ ಪಟ್ಟಿಯನ್ನು ನಾನು ತುಳಸಿಯ ಒಳಗಡೆ ಇಡ್ತಾ ಇದ್ದೇನೆ. ಅಂದರೆ ಎಲ್ಲ ಹಿಡಿಯುವುದಿಲ್ಲ. ಹಾಗೆ ಮತ್ತು ಉಳಿದ ಚೂಡಿಯನ್ನು ಹಾಗೆ ಹರಿವಾಣದಲ್ಲಿ ತುಳಸಿಯ ಮೆಟ್ಟಿಲಲ್ಲಿ ಇಡ್ತೇನೆ. ಮತ್ತು ಊದು ಕಡ್ಡಿ ತಗೊಂಡು ಅದರಿಂದ ಪೂಜೆ ಮಾಡಿ ಅದನ್ನು ಹಾಗೆ ತುಳಸಿಯಲ್ಲಿ ಇಡ್ಬೋದು, ಇಲ್ಲ ಹೀಗೆ ಸ್ಟ್ಯಾಂಡ್ ಇರ್ತದಲ್ಲ ಅದರಲ್ಲೂ ಇಟ್ಟರೂ ಆಗ್ತದೆ. ಈಗ ನೆಕ್ಸ್ಟ್ ಕಾಯಿ ಒಡಿಲಿಕ್ಕಿದೆ, ಹಣ್ಣುಕಾಯಿ ಮಾಡಲಿಕ್ಕುಂಟು. ಫಸ್ಟ್ ಚೂಡಿ ಅಲ್ಲ, ಹಾಗೆ ಹಣ್ಣುಕಾಯಿಯನ್ನು ಮಾಡುವಂಥದ್ದು ನಾವು. ಹಾಗೆ ಹಣ್ಣುಕಾಯಿ ಆದ ಮೇಲೆ ಇದನ್ನೆಲ್ಲ ನೈವೇದ್ಯ ಮಾಡಲಿಕ್ಕುಂಟು, ಪಂಚಕಜ್ಜಾಯ ಮತ್ತು ಹಣ್ಣುಕಾಯಿಯನ್ನು. ಹಾಗೆ ಬಾಳೆಹಣ್ಣಿನ ಒಂದು ತುದಿಯನ್ನು ಸ್ವಲ್ಪ ಬಿಡಿಸಿದರೆ ಆಯಿತು, ಸಿಪ್ಪೆಯನ್ನು. ಮತ್ತು ನಾವು ತುಳಸಿ ನಿರ್ಮಲ ತಗೊಂಡಿದ್ದೇವಲ್ಲ, ಅದನ್ನು ತಗೊಂಡು ತುಳಸಿ ದಳ ನೈವೇದ್ಯ ಪಾತ್ರೆಯಲ್ಲಿ ಹಾಕಿ ನೈವೇದ್ಯ ಸಮರ್ಪಣೆ ಮಾಡೋದು. ಆಮೇಲೆ ಈಗ ಆರತಿ ಬೆಳಗುವಂಥದ್ದು. ಆರತಿ ಬೆಳಗುವಾಗ ನಾನಿಲ್ಲಿ ಒಂದು ಹೊರಗೆ ಮತ್ತು ಹೊಸ್ತಿಲಿಗೆ ಅಂತೇಳಿ ಬೇರೆ ಆರತಿ ಮಾಡಿದ್ದೇನೆ, ಒಳಗೆ ದೇವರ ಕೋಣೆಗೆ ಬೇರೆ ಆರತಿ ಮಾಡ್ತೇನೆ. ಇಲ್ಲ ಒಂದೇ ಆರತಿಯಲ್ಲೂ ಸಹ ಮಾಡ್ಬೋದು, ಹಾಗೇನಿಲ್ಲ. ಈಗ ಆರತಿ ಬೆಳಗ್ತಾ ಇದ್ದೇನೆ. ಆಮೇಲೆ 5 ಸುತ್ತು ಪ್ರದಕ್ಷಿಣೆ ಹಾಕಲಿಕ್ಕೆ ಈಗ ಪ್ರತಿ ಸಲ ಕೂಡ ಅಕ್ಷತೆಯನ್ನು ತುಳಸಿಗೆ ಒಮ್ಮೆ ಮತ್ತು ಮೇಲೆ ಸೂರ್ಯನಿಗೆ ಒಮ್ಮೆ ಹಾಕಿ ಭಕ್ತಿಯಿಂದ ನಮಸ್ಕರಿಸಿ ನಮಸ್ತೆ ಸುಮಹಾಮಾಯಿ ಶ್ರೀಪೀಠೇಶ್ವರ ಪೂಜಿತೆ ಆ ಸ್ತೋತ್ರವನ್ನು ನೀವು ಚೂಡಿ ಪೂಜೆ ಮಾಡ್ತಾ ಹೇಳ್ತಾ ಇರ್ಬೋದು. ಮಗಳು ಸ್ಟೂಲಲ್ಲಿ ಕೂತ್ಕೊಂಡೆ ಜಾಗಟೆ ಬಾರಿಸಿದ್ಲು, ಅವಳಿಗೆ ಜಾಗಟೆ ಹಿಡಿಲಿಕ್ಕೆ ಕೂಡ ಕಷ್ಟ ಆಗ್ತದೆ ಅಂತ ಹೇಳಿದ್ಲು. ಪಾಪ ಎಂತ ಕೂಡುದಿಲ್ಲ ಇವತ್ತು. ಹಾಗೆ ಮೆಡಿಸಿನ್ ಎಲ್ಲ ತಗೊಂಡು ಬಂದೆ ನಿನ್ನೆ. ಈಗ ಎಲ್ಲ ಕಡೆ ವೈರಲ್ ಫೀವರ್ ಉಂಟು. ಅಂದರೆ 2 ದಿನದಿಂದ ಮಳೆ ಎಲ್ಲ ಎಂತ ಇಲ್ಲ, ಬಿಸಿಲುಂಟು ಫುಲ್. ಮೊನ್ನೆ ಜೋರು ಮಳೆ ಇತ್ತಲ್ಲ, ಒಮ್ಮೆಲೆ ನಿಂತಿದ್ದಲ್ಲ, ಹಾಗೆ ಎಲ್ಲ ಕಡೆ ಕೂಡ ಇದೆ. ಅವರ ಕ್ಲಾಸಲ್ಲೂ ತುಂಬ ಮಂದಿಗೆ ಎಲ್ಲ ಜ್ವರ ಈಗ. ಹಾಗೆ ಈಗ ಹೊಸ್ತಿಲು ಪೂಜೆ ಮಾಡಲಿಕ್ಕೆ ನಾನಿಲ್ಲಿ ಹೊಸ್ತಿಲಿಗೆ ಇದನ್ನು ಶೇಡಿಯನ್ನು ಬರೆದು ಆಮೇಲೆ ಇದರಲ್ಲಿ ಅರಿಶಿನ ಕುಂಕುಮ ಹಚ್ಚಿ ಎರಡೂ ಸೈಡಿಗೆ ಕೂಡ ಚೂಡಿ ಮತ್ತು ವೀಳ್ಯದ ಪಟ್ಟಿಯನ್ನಿಟ್ಟು ಅಕ್ಷತೆ ಹಾಕಿ ಆರತಿಯನ್ನು ಬೆಳಗಿ ಈಗ ಇನ್ನು ಮನೆಯ ಒಳಗೆ ದೇವರ ಕೋಣೆಯಲ್ಲಿ ಪೂಜೆ ಮಾಡುವಂಥದ್ದು. ದೇವಿಯ ಫೋಟೋಗೆಲ್ಲ ಚೂಡಿ ಇಟ್ಟು ಹಾಗೆ ವೀಳ್ಯದ ಪಟ್ಟಿಯನ್ನೆಲ್ಲ ಇಟ್ಟಿದ್ದೇನೆ. ಹಾಗೆ ಆರತಿಯನ್ನು ಬೆಳಗ್ತಾ ಇದ್ದೇನೆ. ಮತ್ತು ನಾವು ಕೂಡ ಪೂಜೆ ಎಲ್ಲ ಆದ ಮೇಲೆ ಚೂಡಿಯನ್ನು ಮುಡಿದುಕೊಂಡು ಮತ್ತು 3 ಚೂಡಿ 3 ವೀಳ್ಯದ ಪಟ್ಟಿ ಅರಿಶಿನ ಕುಂಕುಮದ ಜೊತೆ ಇಲ್ಲಿಗ ಬಾವಿಕಟ್ಟೆಗೆ ಮೊದಲಿಗೆ ಅರಿಶಿನ ಕುಂಕುಮ ಬಾವಿಕಟ್ಟೆ ಒಳಗೆ ಸ್ವಲ್ಪ, ಬಾವಿಯ ಒಳಗೆ ಸ್ವಲ್ಪ ಹಾಕ್ತಾ ಇದ್ದೇನೆ ಅರಿಶಿನ ಕುಂಕುಮ. ಹಾಗೆ ಚೂಡಿ ಮತ್ತು ವೀಳ್ಯದ ಪಟ್ಟಿಯನ್ನಿಟ್ಟು ನಮಸ್ಕಾರ ಮಾಡೋದು. ಅದೇ ರೀತಿ ಕಲ್ಪವೃಕ್ಷ ನಮ್ಮದು, ಹಾಗೆ ತೆಂಗಿನ ಮರ, ಇದಕ್ಕೆ ಕೂಡ ಅರಿಶಿನ ಕುಂಕುಮ ಹಚ್ಚಿ ವೀಳ್ಯದ ಪಟ್ಟಿ ಮತ್ತು ಚೂಡಿಯನ್ನು ಇಟ್ಟು ಇದಕ್ಕೂ ಕೂಡ ನಮಸ್ಕಾರ ಮಾಡೋದು.
ಸ್ವರ್ಗಸ್ಥರಾದ ಮುತ್ತೈದೆ ಹೆಂಗಸರನ್ನು ನೆನೆಸಿಕೊಂಡು ನಮ್ಮ ಹಿರಿಯರೆಲ್ಲರೂ ಕೂಡ ಅವರನ್ನು ನೆನೆಸಿ ಅರಿಶಿನ ಕುಂಕುಮ ಹಚ್ಚಿ ಚೂಡಿಗೆ, ಇದು ಚೂಡಿ ಮತ್ತು ವೀಳ್ಯದ ಪಟ್ಟಿಯನ್ನು ಮನೆಯ ಮಾಡಿನ ಮೇಲೆ ಹಾಕಿ ಅವರಿಗೆ ಚೂಡಿಯನ್ನು ಅರ್ಪಿಸುವಂಥದ್ದು. ಇನ್ನು ನಮಗೆ ದೇವಿಯ ದೇವಸ್ಥಾನಕ್ಕೆಲ್ಲ ಹೋಗಿ ಚೂಡಿ ಕೊಡ್ಲಿಕ್ಕುಂಟು, ಚೂಡಿ ಇಡ್ಲಿಕ್ಕುಂಟು ಅಲ್ಲಿ ವೀಳ್ಯದ ಪಟ್ಟಿ ಸಮೇತ. ಮತ್ತು ನಮ್ಮ ಹಿರಿಯರಿಗೆಲ್ಲರಿಗೂ ಕೂಡ ಚೂಡಿಯನ್ನು ಕೊಡ್ಲಿಕ್ಕುಂಟು. ಹಾಗೆ ಗಂಡನಿಗೆ ವೀಳ್ಯದ ಪಟ್ಟಿ ಮತ್ತು ಭಾವ, ಮಾವ, ಅಪ್ಪ ಇವರೆಲ್ಲರಿಗೂ ಕೂಡ ವೀಳ್ಯದ ಪಟ್ಟಿಯನ್ನು ಕೊಡ್ಲಿಕ್ಕುಂಟು. ಅಮ್ಮ, ಅತ್ತೆ ಇವರಿಗೆಲ್ಲ ಚೂಡಿಯನ್ನು ಕೊಡ್ಲಿಕ್ಕುಂಟು, ಅಕ್ಕನವರಿಗೆಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ನಾನು ವರ ಇದ್ದು ಕೊಟ್ಟಿಗೆ ಕಡುಬು ಮಾಡಿದ್ದೆ, ಅದನ್ನೇ ತಿಂದಿದ್ದೆ. ದಾಳಿ ತೊವೆ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಒಗ್ಗರಣೆಯನ್ನು ನಿನ್ನೆ ಮಾಡಿದ್ದೇನೆ ಆಯಿತಾ, ಪ್ರಾಮಿಸ್. ಹಾಗೆ ಅದಕ್ಕೆ ದಾಲನ್ನು ಇವತ್ತು ಹಾಕಿದ್ದು ಅಂತೇಳಿ. ಹಾಗೆ ದಾಳಿ ತೊವೆ ಮತ್ತು ಕೊಟ್ಟಿಗೆ ಕಡುಬು ಬೆಳಿಗ್ಗೆ. ಹಾಗೆ ಈಗ ಕಾಫಿ ಎಲ್ಲ ಆಯಿತು ಕುಡಿದು ದೇವಸ್ಥಾನಕ್ಕೆ ಹೋಗಿ ಚೂಡಿಯನ್ನು ಕೊಡುವಂಥದ್ದಾದರೆ ನಾವು ದೇವರಿಗೆ ಅಲ್ಲಿ ನಾವು ಮನೆಯಲ್ಲಿ ತುಳಸಿ ಹತ್ರ ಇಟ್ಟು ಅದನ್ನು ಪೂಜೆ ಮಾಡೋದಿಲ್ಲ. ನಾನು ಹಾಗೆ ಸಪ್ರೇಟಾಗಿ ಇಟ್ಟು ದೇವಸ್ಥಾನಕ್ಕೆ ಹೋಗಿ ಕೊಡ್ತೇನೆ. ಹಾಗೆ ಈಗ ಪತ್ರೊಡೆಗೆ ರೆಡಿ ಮಾಡ್ತಾ ಇದ್ದೇನೆ. ಪತ್ರೊಡೆ ಮಸಾಲೆಯನ್ನು ಮಾಡಿಟ್ಟಿದ್ದೇನೆ. ಪತ್ರೊಡೆ ಮಸಾಲೆಗೆ ಯಾವಾಗಲೂ ಹೇಳ್ತೇನೆ, ಅಕ್ಕಿಯನ್ನು 2 ಗಂಟೆಗಳ ಕಾಲ ನೆನೆಸಿ. ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ನೆನೆಸಿದರೆ 1 ತೆಂಗಿನಕಾಯಿಯ ತುರಿಯನ್ನು ಹಾಕೋದು ಒಂದು ಮಸಾಲೆಗೆ. ಹಾಗೆ ಸಾಫ್ಟ್ ಆಗ್ತದೆ ಪತ್ರೊಡೆ. ಹಾಗೆ ನಾನಿಲ್ಲಿ 2 ಗ್ಲಾಸ್ ಅಕ್ಕಿಯನ್ನು 2 ಗಂಟೆಗಳ ಕಾಲ ನೆನೆಸ್ಬೋದು. ಹಾಗೆ ಅದಕ್ಕೆ ನಾನು 2 ತೆಂಗಿನಕಾಯಿಯ ತುರಿ, ಆಮೇಲೆ ಮೆಣಸು ತುಂಬ ಒಂದು ಬ್ಯಾಡಗಿ ಮೆಣಸು ಒಂದು 20 ಹಾಕಿದ್ದೇನೆ, ಊರ ಮೆಣಸು ಒಂದು 10 ಹಾಕಿದ್ದೇನೆ, 2 ಗ್ಲಾಸಷ್ಟು ಅಕ್ಕಿ ಹಾಕಿದೆಲ್ಲ. ಹಾಗೆ ಆಮೇಲೆ ಸ್ವಲ್ಪ ಹುಣಸೆ ಹುಳಿ, ಅರಿಶಿನ, ಇಂಗು ಬೇಕೇ ಬೇಕು. ಇದಿಷ್ಟನ್ನು ಹಾಕಿ ಮಸಾಲೆ ಮಾಡಿ ಪತ್ರೊಡೆ ಹಚ್ಚಿ, ಆಲ್ರೆಡಿ ಪತ್ರೊಡೆ ಹಚ್ಚು ತುಂಬ ಸಲ ತೋರಿಸಿದ್ದೇನೆ ನಿಮಗೆ. ಮತ್ತು ಹಬೆ ಬಂದ ಮೇಲೆ ಪತ್ರೊಡೆಯನ್ನು ಈ ರೀತಿ ಕಟ್ ಮಾಡಿ ಬೇಯಿಸಿಡ್ಬೋದು, ರೋಲ್ ರೋಲ್ ಕೂಡ ಮಾಡಿ ಬೇಯಿಸಿ ಇಡ್ಬೋದು. ಹಾಗೆ ಈಗ ಪತ್ರೊಡೆ ಎಲ್ಲ ಇಟ್ಟಿದ್ದೇನೆ. ಹಚ್ಚುವಾಗ ಅಷ್ಟೇ ಎಲೆಯನ್ನು ಸ್ವಲ್ಪ ಹರಿದು ಒಂದರ ಮೇಲೆ ಒಂದು ಬೇಯಿಸಿ ಎಲೆ ಯಾವಾಗಲೂ ದೊಡ್ಡದಾಗಿರುವಂಥದ್ದು. ಹಾಗೆ ಈಗ ಪತ್ರೊಡೆ ಆಗಿದೆ. ಹಬೆ ಬಂದ ಮೇಲೆ 1 ಗಂಟೆ ಬೆಂದರೆ ಸೂಪರ್ ಆದಂಥ ಪತ್ರೊಡೆ ರೆಡಿ ಆಗ್ತದೆ. ನಾವು ನಾಗರ ಪಂಚಮಿಗೆ ಹೆಚ್ಚಾಗಿ ಸಾಂಪ್ರದಾಯಿಕ ಅಡುಗೆ ಇದು ಪತ್ರೊಡೆಯನ್ನು ಮಾಡ್ತೇವೆ ನಾವು, ಹೆಚ್ಚಾಗಿ ಬೇಯಿಸುವಂಥದ್ದೇ ಎಲ್ಲ ಮಾಡುವಂಥದ್ದು. ಹಾಗೆ ಈಗ ನೆಕ್ಸ್ಟ್ ಮಾಡುವಂಥದ್ದು ನಾನಿಲ್ಲಿ ಪತ್ತೋಳಿ. ನಿಮಗೆ ನಿನ್ನೆಲ್ಲ ಮೊನ್ನೆ ರೆಸಿಪಿ ಶೇರ್ ಮಾಡಿದ್ದೇನೆ, ಅರಿಶಿನ ಎಲೆಯ ಸಿಹಿ ಕಡುಬು. ಇದು ಹಿಟ್ಟು ಅಷ್ಟೇ ಬ್ರೀಫಾಗಿ ಹೇಳ್ತೇನೆ. ಅಕ್ಕಿಯನ್ನು 1 ಗಂಟೆಗಳ ಕಾಲ ನೆನೆಸ್ಬೋದು. 1 ಗ್ಲಾಸ್ ಅಕ್ಕಿಗೆ ಒಂದು ಸ್ವಲ್ಪ ಕಾಯಿ ತುರಿ, 1 ಗ್ಲಾಸ್ ಅಕ್ಕಿ ಹಾಕಿದರೆ ಕಾಲು ಭಾಗ ಕಾಯಿ ತುರಿ, ಒಂದು 2 ಇಡ್ಲಿ ಬೌಲಷ್ಟು ಅರಳಿನ ಹುಡಿ ಹಾಕ್ತೇವೆ ನಾವು, ಒಂದು 4-5 ಏಲಕ್ಕಿ, ಉಪ್ಪು ಮತ್ತು ಒಂದೆರಡು ತುಂಡು ಬೆಲ್ಲವನ್ನು ಹಾಕಿ ನೈಸ್ ರುಬ್ಕೊಳ್ಳೋದು. ಹಿಟ್ಟು ಗಟ್ಟಿ ಹಿಟ್ಟು ರುಬ್ಕೊಳ್ಬೇಕು. ಆಮೇಲೆ ಇದಕ್ಕೆ ಚೂರ್ಣಕ್ಕೆ ಅಷ್ಟೇ ಕಾಯಿ ತುರಿ, ಬೆಲ್ಲ, ಅರಳು ಹುಡಿ, ಏಲಕ್ಕಿ ಪುಡಿ ಇದನ್ನು ಹಾಕಿ ನಾವು ಮಾಡುವಂಥದ್ದು. ಮುಕ್ಕಾಲು ಭಾಗದಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ತೇವೆ. 1 ಗ್ಲಾಸ್ ಬೆಲ್ಲದ ಪುಡಿ ಮತ್ತು 1 ಗ್ಲಾಸ್ ಅರಳು ಹುಡಿಯನ್ನು ಹಾಕೋದು. ಹಾಗೆ ಅಳತೆ ಸುಲಭ, ತುಂಬ ಒಳ್ಳೆಯದಾಗ್ತದೆ ಪತ್ತೋಳಿ, ಸೂಪರ್ ಆಗ್ತದೆ ಆಯಿತಾ. ಇವತ್ತು ತುಂಬ ಮಾಡ್ತಾ ಇದ್ದೇನೆ 2 ಗ್ಲಾಸಷ್ಟು. ಮೊನ್ನೆ 1 ಗ್ಲಾಸ್ ಇದ್ದು ಮಾಡಿದಲ್ಲ, ಹಾಗೆ ಅದು ಪಟಪಟ ಬೇಗ ಖಾಲಿಯಾಗಿದೆ. ಇಲ್ಲಿ ಪತ್ತೋಳಿ ಮಾಡಿದ ಒಂದು ಕುರು ಕೂಡ ಪತ್ತೆ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಬೇಗ ಖಾಲಿಯಾಗಿದೆ. ಹಾಗೆ ಇವತ್ತು 2 ಗ್ಲಾಸ್ ಇದ್ದು ಮಾಡ್ತಾ ಇದ್ದೇನೆ, ಸುಮಾರಾಗಲಿ ಅಂಥೇಳಿ.
ಈಗ ಕಡುಬು ರೆಡಿಯಾಗಿದೆ. ಇನ್ನಿದನ್ನು ಬೇಯಿಸುವಂಥದ್ದು. ಇದು ಕೂಡ ಅಷ್ಟೇ, ಹಬೆ ಬಂದ ಮೇಲೆ ಅರ್ಧ ಗಂಟೆ ಬೆಂದರೆ ಸಾಕು. ಈಗ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ, ರಪ ರಪ ಇಡುವಂಥದ್ದೇ. ಅರ್ಧ ಗಂಟೆ ಆದ ಮೇಲೆ ಪತ್ತೋಳಿ ರೆಡಿ ಆಗ್ತದೆ. ಸೂಪರ್ ಆಗಿದೆ ಆಯಿತಾ ಪತ್ರೊಡೆ ಎಲ್ಲ ಆದ ಕೂಡಲೇ ನಾವು ಕಾಗೆಗೆ ಹಾಕ್ತೇವೆ ಎಲ್ಲವನ್ನು ಕೂಡ. ಈ ಕಡೆಯಿಂದ ಪಾತ್ರೆಗಳ ರಾಶಿ ಇದೆ. ನನಗೀಗ ನೆಕ್ಸ್ಟ್ ತೊಳಿಲಿಕ್ಕೆ ಕೆಲಸ ಇದೆ ತುಂಬ. ಹಾಗೆ ಗುಂಡ ಮಾಡಿದ್ದೆ ಹೇಳಿದೆಲ್ಲ ಇದೆ, ವರ ಇದ್ದು ಗುಂಡ. ಇವತ್ತಿನ ಸ್ಪೆಷಲ್ ಎಂತಂತೆಲ್ಲ ಹೇಳಿದರೆ, ಮತ್ತು ಇದು ಗಸಿ ನಾವು ಮಾಡಿರುವಂಥದ್ದು, ಗೇರುಬೀಜ, ಕಣಿಲೆ, ಬೀನ್ಸಿನ ಹಸಿ ಬೀಜ. ಅದೇ ರೀತಿ ಪತೋಳಿ ರೆಡಿಯಾಗಿದೆ. ಅರ್ಧ ಗಂಟೆ ಆಯಿತು ಬೆಂದು ಸೂಪರ್ ಆದಂಥ ಪತೋಳಿ. ತುಪ್ಪ ಹಾಕಿ ತಿನ್ನಬೇಕು, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಎಷ್ಟು ಸಾಫ್ಟ್ ಆಗಿದೆ ಅಂತ ನೀವೇ ನೋಡಿ ನೋಡಿ, ಜಸ್ಟ್ ಹೇಗೆ ಕಟ್ಟಾಯಿತು ನೋಡಿ. ಅಷ್ಟು ಸಾಫ್ಟ್ ಆದ ಬಿಸಿ ಬಿಸಿ ಇರಬೇಕಾದ್ರೇ ಅತ್ಯದ್ಭುತವಾಗಿರುವಂಥದ್ದು. ಹಾಗೆ ನೆಕ್ಸ್ಟ್ ಈಗ ಊಟಕ್ಕೆ ಎಂತೆಲ್ಲ ಮೆನು ಅಂತೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ಉಪ್ಪಿನಕಾಯಿ, ಅತ್ತೆ ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ, ಹಾಗೆ ಗಸಿ ನಾವು ಮಾಡಿದ್ದು ಇಂಗಿನ ನೀರು, ಇಂಗ ಉದ್ದ ಅದು ಉಮ್ಮಣ. ಅದೇ ರೀತಿ ಈಗ ವೈಟ್ ರೈಸ್, ಹಾಗೆ ಪತ್ರೊಡೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಈ ಕಡೆಯಿಂದ ಪತ್ತೋಳಿ, ಹಾಗೆ ಖೀರಿ ಸೂಪರ್, ನಂದು ಫೇವ್ರೇಟ್. ಇದನ್ನೆಲ್ಲ ಹಾಕಿ ಊಟ ಮಾಡಬೇಕು, ಸಖತ್ತಾಗಿರ್ತದೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ ನಿಮಗೆ. ಎಲ್ಲ ಮುತ್ತೈದೆ ಮಹಿಳೆಯರಿಗೂ ಚೂಡಿ ಪೂಜೆ, ಚೂಡಿಯನ್ನು ಇಟ್ಟಿದ್ದೇನೆ, ತಗೊಳ್ಳಿ. ಚೂಡಿ ಪೂಜೆ ಶುಭಾಶಯಗಳು. Thank you, take care. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.